ಸೋಮವಾರಪೇಟೆಯ ಬಸವ ಬಳಗ, ತಾಲೂಕು ಆಡಳಿತ, ಹಿರಿಯ ನಾಗರಿಕರ ಟ್ರಸ್ಟ್, ಸಾಹಿತ್ಯ ಪರಿಷತ್ತು, ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಹಾಗೂ ಪಟ್ಟಣದ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಬಸವೇಶ್ವರ ವೃತ್ತದಲ್ಲಿ ಆಯೋಜಿಸಲಾಗಿದ್ದ ಬಸವೇಶ್ವರರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಅಂಗವಾಗಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಮಾತನಾಡಿದರು. ಹನ್ನೆರಡನೇ ಶತಮಾನದಲ್ಲಿಯೇ ಬಸವಣ್ಣನವರು ಜಾತ್ಯತೀತ ಸಮಾಜ ನಿರ್ಮಾಣದ ಸಂಕಲ್ಪವನ್ನು ತೊಟ್ಟಿದ್ರು. ಇಂದು ನಾವು ಅವರ ಜಯಂತಿ ಆಚರಣೆ ಮಾಡುವುದು ಮಾತ್ರವಲ್ಲ, ಅವರ ತತ್ವಾದರ್ಶಗಳನ್ನು ಪಾಲಿಸಬೇಕು, ಜಾತ್ಯತೀತ ಮನೋಭಾವನೆಯನ್ನು ರೂಢಿಸಿಕೊಳ್ಳಬೇಕೆಂದರು.
ಇರ್ಲಿ, ಆ ಸಣ್ಣ ಹುಡುಗಿನೇ ಅದು ಕಲ್ತಾ ಇದೆ ಅಂತಂದ್ರೆ ನಾವು ಯಾ ನಾವು ಯಾವ ಲೆಕ್ಕಕ್ಕೂ ಅಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕೆ ಅಂತಂದ್ರೆ ನಾವು ಬಸವಣ್ಣನ ಯಚ ಯಥವಚನೆಗಳು ನಾವು ಕಲೀಲಿಲ್ಲ ಅಂದ್ರೆ ಅದು ಹೆಂಗೆ ನಾವು ಪಾಲಿಸ್ತೀವಿ ಅಂತ ಒಂದು ಅಭಿಪ್ರಾಯ. ಅದಕ್ಕೋಸ್ಕರ ನೀವು ಹೇಳ್ದಂಗೆ ಆ ಬಸವಣ್ಣನ ಎಂಟುನೂರ ತೊಂಬತ್ತೆರಡು ವರ್ಷ ವರ್ಷ ಆದ್ಮೇಲೂ ನಾವು ನೆನ್ಸ್ಕೋತಾ ಇದೀವಿ ಅಂತಂತಂದ್ರೆ ಅವ್ರು ಅವತ್ತಿನ ಕಾಲದಲ್ಲಿ ಏನು ತ್ಯಾಗ ಮಾಡಿದ್ದು, ಇವತ್ತಿನ ಇನ್ನೂ ನೂರು ವರ್ಷ ಅಲ್ಲ, ಇನ್ನೂ ಎಂಟು ನಾವೆಲ್ಲರೂ ಸೇರ್ಕೊಳ್ಳೋಕೆ ಒಂದು ಅವಕಾಶ. ಅದರಂತೂ ಆ ನಮ್ಮ ಜಿಲ್ಲೆಯಲ್ಲಿ ನನ್ಗೆ ಗೊತ್ತಿರಂಗೆ ಪುತ್ಲಿ ಏನಾದ್ರು ಇದ್ರೆ ಬರೀ ನಮ್ಮ ಸೋಮವಾರಪೇಟೆಯಲ್ಲಿ ಇರೋದು. ಅದು ಒಂದು ಒಂದು ರೀತಿಲಿ ಒಂದ್ ಮಾಡಂತ ಒಂದು ಒಂದ್ ಕೆಲಸ ಅಂತ. ಯಾಕೆಂದ್ರೆ ಅವತ್ತಿನ ಕಾಲದಲ್ಲಿ ಜನಸಂಖ್ಯೆನೂ ಕಡಿಮೆ, ಮಾಧ್ಯಮಗಳು ಕಡಿಮೆ, ಬಾಯಿ ಮಾತಲ್ಲೇ ಹರಡಂತ ಬಸವಣ್ಣ ಅವತ್ತು ಅವರ ಅವ್ರ ಪ್ರಾರ್ಥನೆಗಳು, ಅವರ ಹೇಳಿಕೆಗಳು, ಅವರು ಒಂದು ಮಾಡೋದಂತ ಅವತ್ತಿನೇನಿತ್ತು ಅದಕ್ಕಿಂತೂ ಅಗತ್ಯ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಇದೆ ಅಂತ ನನ್ನ ಅಭಿಪ್ರಾಯ. ಕಾರಣ ಅಂತಂತಂದ್ರೆ ಜಾತಿ, ಧರ್ಮ, ಹಣಕಾಸು ವ್ಯವಸ್ಥೆ, ಅದೇ ರೀತಿಲಿ ನಮ್ ನಮ್ ಪಕ್ಕದ ಮನೆಗಳಲ್ಲಿ ಯಾವ ಯಾವ ರೀತಿಲಿ ಯಾವ ರೀತಿಲಿ ಬದುಕ್ತವ್ರಂತೆ ನಮ್ಗೆ ನೀವ್ ಹೇಳ್ದಂಗೆ ನಾವು ಅಪ್ಡೇಟ್ ಆಗಂತ ಸಂದರ್ಭದಲ್ಲಿ ನಮ್ ಪುತ್ಲಿಗಳಿಗೂ ನೀವ್ ಹೇಳ್ದಂಗೆ ಒಂದು ಬ್ಯೂಟಿಫಿಕೇಶನ್ ಆಗ್ಬೇಕು ಅಂತ ನಮ್ಮ ಆಸೆ. ಅದಕ್ಕೋಸ್ಕರ ಇನ್ನೊಂದ್ ಸ್ವಲ್ಪ ಕೆಲಸ ಇದೆ. ಸ್ವಾಮೀಜಿಗಳು ಎಲ್ಲರೂ ನೇತೃತ್ವದಲ್ಲಿ, ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ಸ್ವಾಮೀಜಿಗಳು, ಸ್ಥಳೀಯ ಸ್ವಾಮೀಜಿಗಳ ಜೊತೆಲಿ ನಮ್ಮ ಎರಡು ದೊಡ್ಡ ಮಠದ ಸ್ವಾಮೀಜಿಗಳು ಸೇರಿಸ್ಕೊಂಡು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಈ
ಬಸವೇಶ್ವರ ಸರ್ಕಲ್ ಹೆಸರಿಡ್ಲಿಕ್ಕೆ ಕಳಿಸಿ, ಬಸವೇಶ್ವರ ಸರ್ಕಲ್ ಅಂತ ಹೆಸರಿಡ್ಲಿಕ್ಕೆ ಅದು ಸರಿ ತೀರ್ಮಾನ ಮಾಡಿ.
ಆ ಬಸವೇಶ್ವರ ಸರ್ಕಲ್ ಅದನ್ನ ಪ್ರೊಸೀಡಿಂಗ್ಸ್ ಮಾಡಿ, ಇದು ಪಂಚಾಯತಿ ಸೇರ್ತದಲ್ಲ, ಆ, ಪ- ಪಟ್ಟಣ ಪಂಚಾಯತಿನ ಇದ ಟೌನ್.
ಕೊಡ್ಲಿಪೇಟೆ ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ ಮಾತನಾಡಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಲಿಂಗ ತಾರತಮ್ಯ, ಅಸ್ಪೃಶ್ಯತೆ ವಿರುದ್ಧ ಸಿಡಿದೆದ್ದವರು. ಆ ಮೂಲಕ ಸಮಾನತೆ ತರಲು ಪ್ರಯತ್ನಿಸಿದ್ರು ಅಂತ ತಿಳಿಸಿದರು.
ಏನು ಹೋರಾಟದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹೋರಾಟ ಮಾಡಿದರು. ಜಾತ್ಯತೀತವಾಗಿ ದೇಶ ಇರಬೇಕು, ಒಂದು ಮನಸ್ಸಿನಿಂದ ಒಳ್ಳೆಯ ಮನಸ್ಸಿನಿಂದ ಇರಬೇಕು ಅಂತ ಹೇಳ್ತಕ್ಕಂಥದ್ದು. ಅದೇ ರೀತಿ ಹೆಣ್ಣು ಗಂಡು ಅಂತ ಭೇದ ಇಲ್ಲದೇ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಶೇಷವಾದ ಆಸಕ್ತಿಯನ್ನಿಟ್ಟುಕೊಂಡು ಆ ಮುಖೇನ ವಚನಗಳ ಮುಖೇನ ಸಮಾಜವನ್ನು ತಿದ್ದುವ ಕೆಲಸವನ್ನು ಮಾಡಿದರು. ಅಂತಹ ಎಂಟುನೂರ ತೊಂಬತ್ತೆರಡನೇ ವರ್ಷದಲ್ಲೂ ಕೂಡ ಅದು ಇವತ್ತು ಕೂಡ.
ಶನಿವಾರ ಸಂತೆ ಸಮೀಪದ ಮಾದ್ರೆ ಗ್ರಾಮದ ಮುದ್ದಿನಕಟ್ಟೆ ಮಠದ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಸೋಮವಾರಪೇಟೆ ವಿರಕ್ತ ಮಠದ ನಿಶ್ಚಲ ನಿರಂಜನ ದೇಶಿಕೇಂದ್ರ ಸ್ವಾಮೀಜಿ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜಯಂತಿ ಶಿವಕುಮಾರ್, ಸದಸ್ಯರಾದ ಶೀಲಾ ಡಿಸೋಜ, ಸಂಜೀವ, ತಹಶೀಲ್ದಾರ್ ಕೃಷ್ಣಮೂರ್ತಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.